Shreevari Kannada vykarana ಚಾನಲ್ಗೆ ಸ್ವಾಗತ. ನಾವು ಲಘು ಗುರು ಯಾವ ರೀತಿಯಾಗಿ ಹಾಕೋದು ಅಂತ ನೋಡೋಣ. ನಾನು ಆಲ್ರೆಡಿ 4 ಒಂದು ಷಟ್ಪದಿಯನ್ನು ಮಾಡಿದ್ದೀನಿ, ಹೋಗಿ ಚೆಕ್ ಮಾಡಿ ನನ್ನ ಯೂಟ್ಯೂಬಲ್ಲಿ. ಪರಿವರ್ಧಿನಿ ಷಟ್ಪದಿ. ಇವತ್ತು ನಾವು ಪರಿವರ್ಧಿನಿ ಷಟ್ಪದಿಯಲ್ಲಿ ಯಾವ ರೀತಿಯಾಗಿ ಲಘು ಗುರು ಹಾಕೋದು ನೋಡೋಣ. ಮೊದಲನೇದಾಗಿ ನಾವು ಏನು ತಿಳ್ಕೊಬೇಕು ಅಂದರೆ ಲಕ್ಷಣಗಳನ್ನು ತಿಳ್ಕೊಬೇಕಾಗುತ್ತೆ. ನೋಡಿ, 6 ಪಾದಗಳುಳ್ಳ ಪದ್ಯ 1 2 4 ಐದನೆಯ ಸಾಲುಗಳು ಒಂದು ಸಮನಾಗಿದ್ದು 4 ಮಾತ್ರೆಯ, 4 ಮಾತ್ರೆ ಅಂದರೆ ಲಘು ಗುರು ನಾವು ಹಾಕ್ತೀವಲ್ಲ ಅದು ಮಾತ್ರೆ 4 ಇರಬೇಕು. 4 ಗಣಗಳಿಂದ, ಗಣ ಅಂದರೆ ಗುಂಪು, ಇದು ಲಘು ಗುರು ಮಾತ್ರೆ, ಗಣ ಅಂದರೆ ಗುಂಪು, 1 2 3 4 ಆ ಥರ 4 ಆಗಿರಬೇಕು. ಮತ್ತು 4 ಮಾತ್ರೆಯ 6 ಗಣಗಳಿಂದಲೂ ಇದು ಇರುತ್ತಲ್ವ, ಯಾವಾಗಲೂ ಅಷ್ಟೇ 3 ಮತ್ತು 6ನೆಯದು ಚೇಂಜ್ ಆಗುತ್ತೆ. ಅದು ಏನದು ಒಂದು ಸಮನಾಗಿ 4 ಮಾತ್ರೆಯ 6 ಗಣಗಳಿಂದ ಕೂಡಿರುತ್ತೆ, ಅದು ಅಷ್ಟೇ ಸೇಮ್ ಇರುತ್ತೆ, 4 ಮಾತ್ರೆಯೇ ಇರುತ್ತೆ ಅಲ್ವಾ. ಆದರೆ ಅದು 6 ಗಣ, 6 ಗಣ ಅಂದರೆ ನಾವು ಅದನ್ನು 6 ಗುಂಪುಗಳಾಗಿ ಮಾಡ್ತೀವಿ. ಕೊನೆಯಲ್ಲಿ ಲಘುವಾಗಿದ್ದರೂ ಗುರು, ನಾವು ನಾರ್ಮಲಾಗಿ ಕೊನೆಯಲ್ಲಿ ಲಘುವಾಗಿದ್ದರೂ ಗುರು ಹಾಕ್ತೀವಿ, ಗೊತ್ತಿದೆ ಅಲ್ವಾ. ನೋಡೋಣ. ದುರಿತವ, ಇಲ್ಲಿ ಯಾವುದೇ ರೀತಿಯ ಒತ್ತಕ್ಷರ ಇಲ್ಲ, ದೀರ್ಘ ಇಲ್ಲ, ಏನೂ ಇಲ್ಲ. ಸೊ ನಾವು ಅದಕ್ಕೆ ಏನು ಮಾಡಬೇಕು? ಲಘು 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 4 ಆಯಿತಾ. ಇಲ್ಲಿ ನಮ್ ಅನುಸ್ವರ 2 3 4, 1 2 3 4. ಯಾಕಂದರೆ ಇಲ್ಲಿ ಯಾವುದೇ ರೀತಿಯ ಅನುಸ್ವರ ಇಲ್ಲ, ಗುಣಿತಾಕ್ಷರದಲ್ಲಿ ದೀರ್ಘ ಸ್ವರ ಇಲ್ಲ. ಲಂ ಅನುಸ್ವರ ಕೂಲಿ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಏನಂದರೆ ನಾವು ಯಾವುದಕ್ಕೆ ಯಾವ ರೀತಿಯಾಗಿ ಹಾಕ್ತೀವಿ ಏನಾದರೂ ಇದರಲ್ಲಿ ನಾನು ಮಾಡೋದ್ರಲ್ಲಿ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿ, ಪರಿಕಲಿ, ಪರಿಕಲಿ ಯಾವುದೇ ರೀತಿಯ ದೀರ್ಘ ಇಲ್ಲ, ಒತ್ತಕ್ಷರ ಇಲ್ಲ, ಏನೂ ಇಲ್ಲ. ಸಿದನವ 4, ದೋ ಓ ಆಗುತ್ತೆ. ಒತ್ತಕ್ಷರದ ಹಿಂದಿನ ಪದ ಏನಾಗುತ್ತೆ? ಒತ್ತಕ್ಷರದ ಹಿಂದಿನ ಪದ ಗುರು ಆಗುತ್ತೆ ಅಲ್ವಾ. ಗುರು ಒತ್ತಕ್ಷರ ಹಿಂದಿನ ಪದ ಆ್ಯಕ್ಚುಲಿ ಗುರು ಆಗಬೇಕು. ಬಟ್ ಇಲ್ಲಿ ನಾವು ತೊಗೊಂಡ್ಬಿಟ್ರೆ ಏನಾಗುತ್ತೆ, ಇಲ್ಲಿ 6 ಆಗಿಬಿಡುತ್ತೆ. ಅದಕ್ಕೆ ನಾವು ಲಾಸ್ಟ್ ಒಂದು ಮಾತ್ರ ಗುರುನ ತೊಗೊಳ್ಳೋಣ. ಅ ರಿ ಅಲ್ವಾ, 4 ಆಗಬೇಕು. ಇಲ್ಲಿ ಒತ್ತಕ್ಷರ ಹಿಂದಿನ ಪದ ಗುರು ಆಗುತ್ತೆ. ಲಘು ಸಾರಿ ಗುರು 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 4, ಒತ್ತಕ್ಷರ ಹಿಂದಿನ ಪದ ಗುರು.
4 ನೀ ರು ತಮ್. ಯಾವಾಗಲೂ ಅಷ್ಟೇ ತಮ್ 0 ಇದ್ದರೆ, 0 ಇದ್ದರೆ ನಾವು ಅದನ್ನು ಈ ಕಡೆ ತಗೋಬಾರ್ದು, ಅದು ಅಲ್ಲೇ ಇರುತ್ತೆ 0, ಓಕೆನಾ? ಪೂರ್ಧ ಯಾವಾಗಲೂ ಇದಿರುತ್ತಲ್ವ, ಈ ಕಡೆ ಹೋಗುತ್ತೆ. ಒತ್ತಕ್ಷರದ ಹಿಂದಿನ ಪದ. ಮತ್ತು ನಾನು ಹೇಳ್ದಲ್ವ, ಇದು 0 ಏನಿದೆ ಅದು ಈ ಕಡೆ ಹೋಗೋದೇ ಇಲ್ಲ, ಅದು ಅಲ್ಲೇ ಇರುತ್ತೆ ಅದು. ಸಂಸ್ಕೃತಿ ಒತ್ತಕ್ಷರದ ಹಿಂದಿನ ಪದ ಆಯಿತಾ. ಇವಾಗ ನಾವು 3 ಮತ್ತು 4ನೆಯದನ್ನು ಹಾಕೋಣ. ಪರೀಕ ಪರೀಕ ಲುದಕಮ 4 4 ಒತ್ತಕ್ಷರದ ಹಿಂದಿನ ಪದ, ಒತ್ತಕ್ಷರದ ಹಿಂದಿನ ಪದ ಸಮ್ ಹಾಗೆ ಇರುತ್ತೆ ಅದು. 4 ಒತ್ತಕ್ಷರದ ಹಿಂದಿನ ಪದ, ಒತ್ತಕ್ಷರದ ಹಿಂದಿನ ಪದ ಗುರು. ಅಲ್ಲಿ ನೀವು ಗುರು ಅಂತ ಮೆನ್ಷನ್ ಮಾಡಬೇಕು. ನೆಕ್ಸ್ಟು ಯ ರ ಕಿ, ಇದು ಎಲ್ಲೋಗುತ್ತೆ ಹಿಂದಿನ ಪದ. 4 ಚ ರಿ ಸೆ 2, ಇದೇನಿದು ಚ ರಿ ಸಿ 1 2 3 4 5. ಇವಾಗ ನಮಗೆ ಸಮ್ಟೈಮ್ಸ್ ನಮಗೆ ಇಲ್ಲಿ 5 ಬಂದರೆ ನಾವು ಇದನ್ನು ಚೇಂಜ್ ಮಾಡಿಕೊಂಡ್ರೆ ಏನು ಇದಾಗಲ್ಲ, ಇಲ್ಲಾಂದರೆ ನಾವು ತುಂಬ ಕಾಯಬೇಕಾಗುತ್ತೆ. ಅದಕ್ಕೆ ಏನು ಮಾಡಬೇಕು ಏನು ಮಾಡಬೇಕು ಅಂತ ಏನು ಮಾಡೋದು ಬೇಡ. ಅದು 5 ಆದರೆ ನೀವೇನು ಮಾಡಿ ಥಿಂಕ್ ಮಾಡಿ ಹಾಕ್ಕೊಳ್ಳಿ ಅಷ್ಟೇ. ಭವ್ಯ ಜ ಭ ಒತ್ತಕ್ಷರದ ಹಿಂದಿನ ಪದ ಜ 5 4 ಓಕೆ. ನು ಒತ್ತಕ್ಷರದ ಹಿಂದಿನ ಪದ ತಮ್ ಗುರು. ಲಾಸ್ಟ್ ಯಾವಾಗಲೂ ನಾವು ಗುರುನ ಹಾಕ್ತೀವಿ. ಅರ್ಥ ಆಯಿತು ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೂ ಸಹ ಹೆಲ್ಪ್ ಆಗಲಿ, ಅವ್ರಿಗೂ ಸಹ ಶೇರ್ ಮಾಡಿ. ಧನ್ಯವಾದಗಳು.